ಪ್ರೀತಿಯ ವೀಕ್ಷಕರೇ ನಮಸ್ತೆ. ನಾವು ನಿಮಗೆ ಇವತ್ತು ಭಾಳ ವಿಶೇಷವಾದ ಒಂದು ಜಾಗನ ತೋರ್ಸಕ್ಕೆ ಹೊರಟಿದ್ದೀವಿ. ಅದು ಅಂದರೆ ಕರ್ನಾಟಕಕ್ಕೆ ಮುಖ್ಯವಾದ ಸ್ಥಳ ಅಂದರೆ ಬೆಂಗಳೂರು. ಈ ಬೆಂಗಳೂರು ಅಂದರೆ ಎಲ್ರಿಗೂ ಪರಿಚಯ, ಯಾರಿಗೂ ಪರಿಚಯ ಇಲ್ಲ ಅನ್ನಂಗಿಲ್ಲ. ಆದರೆ ಇಂಥ ಮುಖ್ಯವಾದ ಸ್ಥಳ ಅಂದರೆ ರಾಜಧಾನಿಯ ಕತೆ ಕರ್ಮಕಾಂಡವನ್ನು ಇವತ್ತು ನಾವು ನಿಮ್ಮ ಮುಂದೆ ಬಿಚ್ಚಿಡ್ತಿದ್ದೀವಿ. Best B M T C bus ನಿಲ್ದಾಣ ನೋಡೋಕ್ಕೆ ಭಾಳ ಸುಂದರವಾಗಿ ಕಾಣ್ತದೆ. ಆದರೆ ಹೆಚ್ಚು ಆದಾಯ ಬರ್ತಾ ಇದೆ, ಹೆಚ್ಚು ಹಣ ಬರ್ತಾ ಇದೆ, ಸರ್ಕಾರಕ್ಕೆ ಲಾಭನೂ ಬರ್ತಾ ಇದೆ. ಆದರೂ ಮಾತ್ರ ಸರ್ಕಾರ ಈ ಜಾಗನ ಮಾಡಬಾರ್ದೆಲ್ಲ ಮಾಡಿ ಇಲ್ಲಿ ಈಗ ಹಳ್ಳ ಗುಂಡಿ ತೋಡಿ ಸಾರ್ವಜನಿಕರಿಗೆ ಗುಂಡಿ ತೋಡಕೊಳ್ತಿದ್ದಾರೆ. ಅದು ಏನಂತೀರ? ನಾವು ನಿಮಗೆ ಇವತ್ತು ತೋರ್ಸಕ್ಕೆ ಹೊರಟಿದ್ದೀವಿ. ಇಲ್ಲಿ ಮಾನ್ಯ ಸಾರಿಗೆ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಅಧ್ಯಕ್ಷರು ಯಾವ ರೀತಿ ತೀರ್ಮಾನ ತಗೊತಾರೆ ಅಂತ ನೋಡಿ. ಇಲ್ಲಿ ಒಂದಡಿ ನೀರು, ಎರಡಡಿ ನೀರು, ಹೀಗೆ ಗುಂಡಿಗಳು ಏಕಲು ಬಿದ್ದಿದ್ದಾವೆ. ಆದರೆ ಇಲ್ಲಿ ಬೆಳಿಗ್ಗೆದ್ರೆ ಸಾರ್ವಜನಿಕರು ಕೋಟ್ಯಾಂತರ ಜನ ಓಡಾಡ್ತಾರೆ. ಆದರೂ ಮಾತ್ರ ಹೇಗೆ ಜನ ಓಡಾಡಬೇಕು? ಮಳೆ ಬಂದರೆ ಗುಂಡಿ ಎಲ್ಲೈತೆ, ನೀರು ಎಲ್ಲೈತೆ ಅಂತ ಹೇಳಿ ಕಾಣೋದೇ ಇಲ್ಲ ಕಣ್ರಿ. ಇದು ಮಾತ್ರ ಮನಸ್ಸಿಗೆ ಭಾಳ ಜನಗಳಿಗೆ ನೋವಾಗ್ತಿದೆ. ಏಕೆಂದರೆ ಕೋಟಿ ಕೋಟಿ ಹಣ ಖರ್ಚು ಮಾಡಿ ಈ ಬಸ್ ನಿಲ್ದಾಣ ನಿರ್ಮಾಣ ಮಾಡಿದ್ದಾರೆ. ಆದರೆ ಮಾತ್ರ ನೀರು ನಿಲ್ಲೋದು ಮಾತ್ರ ನಿಂತಿಲ್ಲ. ಕಳಪೆ ಕಾಮಗಾರಿ ಮಾಡಿ ಈ ಬಸ್ ನಿಲ್ದಾಣನ ಇವತ್ತು ಅಧೋಗತಿ ತಂದಿದ್ದಾರೆ. ಯಾಕೆಂದರೆ ಮತ್ತೆ ಇಂಜಿನಿಯರ್ಗಳಿಗೆ ದುಡ್ಡು ಬೇಕು, ಕಾಂಟ್ರಾಕ್ಟ್ಗಳಿಗೆ ದುಡ್ಡು ಬೇಕು. ಹೀಗೆ ದುಡ್ಡು ಕೊಳ್ಳೆ ಹೊಡೆಯೋಕ್ಕೆ, ಸಾರ್ವಜನಿಕರ ಹಣನ ಪೋಲ್ ಮಾಡೋಕ್ಕೆ, ನುಂಗಿ ನೀರು ಕುಡಿಯೋಕ್ಕೆ ಇದೊಂದು ನೆಪ ಮಾಡ್ಕೊಂಡಿದ್ದಾರೆ ಕಣ್ರಿ. ನೋಡಿ ಹೇಗೆ ಬಸ್ಗಳು ಹೋಗ್ತಿದ್ದಾವೆ, ನೀರು ಎಲ್ಲೈತೆ, ಹಳ್ಳ ಎಲ್ಲೈತೆ ಅಂತ ಹೇಳಿ ಗೊತ್ತೇ ಆಗಲ್ಲ. ಇದು ಇನ್ನು ಮುಂದೆ ಇನ್ನು ಏನೇನು ಮಾಡ್ತಾರೋ ಕಾದು ನೋಡಬೇಕಾಗಿದೆ. ಅಂದರೂ ಇನ್ ಸಾರಿಗೆ ಸಚಿವರು ಇದನ್ನು ಮನಗಂಡು ದಯಮಾಡಿ ಈ ಬಸ್ ನಿಲ್ದಾಣದ ಬಿದ್ದಿರೋಂಥ ಗುಂಡಿಗಳನ್ನ ಸರಿಪಡಿಸಿ ಇಲ್ಲಿ ಜನಗಳಿಗೆ ಸಹಕಾರ ನೀಡಬೇಕು. ಇದು ಯಾವುದೇ ಕಳಪೆ ಕಾಮಗಾರಿ ಮಾಡಿರೋರನ್ನ, ತಪ್ಪಿತಸ್ಥರನ್ನ ನೀವು ದಯಮಾಡಿ ಸಾರ್ವಜನಿಕರ ಹಣನ ನುಂಗಿ ನೀರು ಕುಡಿದ ಹಾಗೆ ನೋಡ್ಕೊಬೇಕು ಸ್ವಾಮಿ. ಇಲ್ಲಾಂದರೆ ಸಾರ್ವಜನಿಕರ ಹಣ ಪೋಲಾಗೋದು ಅಥವಾ ಅದರ ಕಳಪೆ ಕಾಮಗಾರಿ ಮಾಡಿ ನುಂಗಿ ನೀರು ಕುಡಿಯೋದನ್ನ ನೋಡಿದ್ರೆ ಇದು ಯಾರು ಮೆಚ್ಚಲ್ಲ.